Honnavara ತಾಲೂಕಿನ ಹೆಬೈಲ್ ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವರ ಪುನಃ ಪ್ರತಿಷ್ಠಾ ಅಷ್ಟಬಂಧ ಕಾರ್ಯಕ್ರಮ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ವಿಜೃಂಭಣೆಯಿಂದ ಜರುಗಿತು. ಪ್ರಸ್ತುತ ಈ ದೇವಾಲಯವು ಪುನರ್ನಿರ್ಮಾಣಗೊಂಡು ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಹಾಗೂ ಪರಿವಾರ ದೇವರುಗಳಾದ ನಾಗದೇವರು, ಜಟಗೇಶ್ವರ, ಭೂತೇಶ್ವರ ದೇವರುಗಳ ಪ್ರತಿಷ್ಠಾಪನೆ, ನೂತನ ಕಳಶ ಪ್ರತಿಷ್ಠಾಪನೆ, ಉಡಿ ಸಮರ್ಪಣೆ, ಅನ್ನ ಸಂತರ್ಪಣೆ ಸಹಿತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ವಿಶೇಷವಾಗಿ ಸಂಜೆ ಹರಿದಾಸ್ ವಿದ್ವಾನ್ ಗಣಪತಿ ಹೆಗಡೆ ಗೋಪಿ ಹಡಿನಬಾಳ ಇವರಿಂದ ಶ್ರೀ ಶ್ರೀಧರ ಗುರುಚರಿತ್ರೆ ಎಂಬ ಭಕ್ತಿ ಪ್ರಧಾನ ಹರಿಕತೆ ಹಾಗೂ ಪ್ರತಿಭಾನ್ವಿತ ಭಜನಾ ಕಲಾವಿದರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಎಲ್ಲ ದೇವತಾ ಕಾರ್ಯದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ತಮ್ಮ ಶಕ್ತಿ ಅನುಸಾರ ಸೇವೆ ಸಲ್ಲಿಸಿ ಪುನೀತರಾದರು. Nagaraja Naik, Nudisiri news, Honnavar.